ಭಟ್ಕಳದಲ್ಲಿ ಗೋವುಗಳ ಹತ್ಯಾಕಾಂಡ. ಅರಣ್ಯದಲ್ಲಿ ರಾಶಿ ರಾಶಿ ಗೋವುಗಳ ಅಸ್ಥಿಪಂಜರ. ಹತ್ತಾರು ಮೂಟೆಗಳಲ್ಲಿ ಇದ್ದಿದ್ದೇನು? ನೂರಾರು ಗೋವುಗಳ ಹತ್ಯೆ, ಯಾರು ಗೋಹಂತಕರು? ಭೀಕರ ಹತ್ಯಾಕಾಂಡದ ಜಾಡು ಹಿಡಿದ ಪೊಲೀಸರು. ಭೀಕರ ರಣ ಭೀಕರ. ಹೌದು, ಹೀಗೆ ಅರಣ್ಯದಲ್ಲಿ ಎಲ್ಲೆಂದರಲ್ಲಿ ರಾಶಿ ರಾಶಿಯಾಗಿ ಬಿದ್ದಿರುವ ಅಸ್ಥಿಪಂಜರ ನೋಡಲು ನಿಜಕ್ಕೂ ಗಟ್ಟಿ ಗುಂಡಿಗೆ ಬೇಕು. ಇಲ್ಲಿ ನೋಡಿ, ಆಗಷ್ಟೇ ಮಾಂಸ ತೆಗೆದು ಮೂಳೆಗಳನ್ನ ಎಸೆದಿರುವ ದೃಶ್ಯ, ರಕ್ತದ ಕಲೆ, ಎಂಥವರ ಕರುಳು ಕೂಡ ಚುರ್ ಎನ್ನದೇ ಇರದು. ಹೌದು, ಇವು ಗೋವುಗಳ ಮಾರಣಹೋಮ, ಮೂಕ ಪ್ರಾಣಿಗಳ ಭೀಕರ ಹತ್ಯಾಕಾಂಡ. ಭಟ್ಕಳದ ಮಗ್ದೂಮ್ ಕಾಲೋನಿಯ ಅಸ್ಥಿಪಂಜರ ರಹಸ್ಯವನ್ನ ಎಳೆ ಎಳೆಯಾಗಿ ಬಿಚ್ಚಿಡ್ತೀವಿ ನೋಡಿ. ಅದು ಉತ್ತರ ಕನ್ನಡ ಜಿಲ್ಲೆಯ ಭಟ್ಕಳ. ಭಟ್ಕಳದಲ್ಲೊಂದು ಮಗ್ದೂಮ್ ಕಾಲೋನಿ, ಆ ಕಾಲೋನಿಯ ಬಳಿಯಲ್ಲೊಂದು ಅರಣ್ಯ ಪ್ರದೇಶ. ಎಕ್ಸಾಕ್ಟ್ ಲೊಕೇಶನ್ ಬೆಳ್ನೆ ಅರಣ್ಯದ ಸರ್ವೆ ನಂಬರ್ 74, ಅರಣ್ಯ ಇಲಾಖೆಗೆ ಸೇರಿದ ಜಾಗವದು. ಹೌದು, ಈ ಕಾಡಿನಲ್ಲಿ ರಾಶಿ ರಾಶಿ ಗೋವುಗಳ ಅಸ್ಥಿಪಂಜರ ಪತ್ತೆಯಾಗಿದೆ. ಸ್ಥಳೀಯರು ಈ ದೃಶ್ಯವನ್ನ ನೋಡಿ ನಿಜಕ್ಕೂ ಗಾಬರಿಯಾಗಿದ್ದಾರೆ, ಬೆಚ್ಚಿ ಬಿದ್ದಿದ್ದಾರೆ. ಬಳಿಕ ಹಿಂದೂ ಕಾರ್ಯಕರ್ತರಿಗೆ ಮಾಹಿತಿ ನೀಡಿದ್ದಾರೆ. ಸ್ಥಳಕ್ಕೆ ಬಂದ ಹಿಂದೂ ಕಾರ್ಯಕರ್ತರು ವಿಡಿಯೋ ಚಿತ್ರೀಕರಿಸಿಕೊಂಡಿದ್ದಾರೆ. ಈ ವಿಡಿಯೋಗಳು ಮಾಧ್ಯಮಗಳಿಗೆ ತಲುಪಿದೆ. ಮಾಧ್ಯಮಗಳ ಕೈ ಸೇರಿದ್ದೇ ತಡ, ಅನಾಮಿಕ ವ್ಯಕ್ತಿಗಳು ಅಸ್ಥಿಪಂಜರಗಳನ್ನ ಯಾರಿಗೂ ತಿಳಿಯದಂತೆ ಬೇರೆಡೆ ಸಾಗಿಸಿದ್ದಾರೆ. ಆದರೆ ಸಾಗಾಟದ ವೇಳೆ ಅವಸರದಲ್ಲೇ ಪಕ್ಕದಲ್ಲಿದ್ದ ಪುರಸಭೆಯ ವೇಸ್ಟ್ ಡಂಪಿಂಗ್ ಟ್ಯಾಂಕ್ಗೂ ತುಂಬಿಸಿದ್ದಾರೆ. ಅಷ್ಟೇ ಅಲ್ಲ, ಯಾವುದೇ ಕುರುಹು ಸಿಗದಂತೆ ಜೆಸಿಬಿ ಮೂಲಕ ಅಸ್ಥಿಪಂಜರಗಳನ್ನ ಹೊಂಡದಲ್ಲಿ ತುಂಬಿಸಿ ಮೇಲಿಂದ ಮಣ್ಣು ಮುಚ್ಚಿದ್ದಾರೆ. ಇವೆಲ್ಲ ನೋಡಿದ್ರೆ ನೂರಾರು ಗೋವುಗಳ ವಧೆಯಾಗಿದೆ ಎಂದು ಮೇಲ್ನೋಟಕ್ಕೆ ಕಂಡುಬರುತ್ತೆ. ಇನ್ನು ಈ ವಿಡಿಯೋಗಳು ಸೋಷಿಯಲ್ ಮೀಡಿಯಾಗಳಲ್ಲಿ ಹರಿದಾಡ್ತಿದೆ. ಆದರೆ ಈ ವಿಡಿಯೋಗಳು ಹಳೆಯದು ಎಂದು ಬಿಂಬಿಸಲಾಯಿತು. ಆ ಜಾಗದಲ್ಲಿ ಅಸ್ಥಿಪಂಜರಗಳೇ ಇಲ್ಲ ಎಂದು ಜನರಿಗೆ ದಿಕ್ಕು ತಪ್ಪಿಸಲಾಯಿತು. ಏನು ಆಗೇ ಇಲ್ಲ ಎಂದು ಸಾಗ ಹಾಕಲಾಯಿತು. ಆದರೆ ಇಲ್ಲೊಮ್ಮೆ ಸರಿಯಾಗಿ ಗಮನಿಸಿ, ಇಲ್ಲಿ GPS location ಇದೆ, ಡೇಟ್ ಇದೆ. ಹಳೆ ವಿಡಿಯೋ ಆಗಿರಲು ಸಾಧ್ಯನಾ? ಹಾಗಾದ್ರೆ ಇಷ್ಟೆಲ್ಲ ಆಗೋದಕ್ಕೆ ಯಾರು ಕಾರಣ? ಮಾಧ್ಯಮಗಳು ಸುದ್ದಿ ಮಾಡದೇ ಇದ್ರೆ ಇವೆಲ್ಲ ಹೊರಗೆ ಬರಲು ಸಾಧ್ಯವಿತ್ತ? ಈ ಎಲ್ಲ ಪ್ರಶ್ನೆಗಳು ಮೂಡೋದು ಸಹಜ.
ಇನ್ನು ಈ ವಿಷಯವನ್ನ ಸೀರಿಯಸ್ ಆಗಿ ತೆಗೆದುಕೊಂಡ ಹಿಂದೂಪರ ಸಂಘಟನೆಗಳು ಆಕ್ರೋಶ ವ್ಯಕ್ತಪಡಿಸಿ ಘಟನೆಯ ವಿರುದ್ಧ ಗಟ್ಟಿ ಧ್ವನಿ ಎತ್ತಿವೆ, ಅಧಿಕಾರಿಗಳನ್ನ ಪ್ರಶ್ನೆ ಮಾಡುತ್ತಿವೆ. ಭಟ್ಕಳದಲ್ಲಿ ನಿರಂತರ ಗೋವಧೆ ನಡೀತಾ ಇದ್ದು, ಈ ಬಗ್ಗೆ ಪೊಲೀಸ್ ಇಲಾಖೆ ಸಮಗ್ರ ತನಿಖೆ ನಡೆಸಬೇಕೆಂದು ಮುಖಂಡರು ಒತ್ತಾಯಿಸುತ್ತಿದ್ದಾರೆ.
ಈ ಕಾಂಗ್ರೆಸ್ ಸರ್ಕಾರ, ಈಗಿನ ಸಚಿವರು ಮಾಂಕಾಳ ವೈದ್ಯವರು ಯಾವಾಗಲೂ ಗೋ ಹತ್ಯೆ ಮಾಡೋನ, ಗೋ ಕದ್ದವ್ರನ್ನ ಗುಂಡಿಟ್ಟು ಕೊಲ್ಲಬೇಕು ಅನ್ನುವ ಮಾತನ್ನು ಒಂದು ಭಾಗದಲ್ಲಿ ಹೇಳ್ತಾರೆ. ಆದರೆ ನಿರಂತರವಾಗಿ ಒಂದು ಕೋಮಿನ ಮನವೊಲಿಸುವಂಥದ್ದು, ಕೋಮಿನ ಒಲವು ಮಾಡುವಂಥ ಇದು ಈಗ ಕಂಡು ಬರ್ತಾ ಇದೆ. ಹಿಂದುತ್ವ ಅನ್ನೋದು ಹೃದಯಾಂತಳವಾಗಿ ಹಿಂದುತ್ವ ಇರಬೇಕು. ಮೇಲ್ನೋಟಕ್ಕೆ ತಾನು ಒಬ್ಬ ಹಿಂದೂ ಅಂತ ಹೇಳ್ತಾರೆ, ಅದು ಸಾಧ್ಯ ಇಲ್ಲ. ಹಾಗಾಗಿ ನಿಜವಾಗೂ ಅದರ ಈ ಗೋವನ್ನು ಕದ್ದಿ ಮಾರಾಟ ಮಾಡೋರನ್ನ ನಿಜವಾಗೂ ಅವರಿಗೆ ಗುಂಡಿಕ್ಕಬೇಕಾದ ಕರ್ತವ್ಯ ಈಗಿನ ಸಚಿವರದು. ನಿಜವಾಗೂ ಅವ್ರು ಹೇಳಿದ ಮಾತನ್ನು ಉಳಿಸ್ಕೊಳ್ಬೇಕಾದ್ರೆ ಇಷ್ಟು ಗೋವನ್ನ ಕಳ್ತನ ಆಗ್ತಾ ಇದೆ ಭಟ್ಕಳದಲ್ಲಿ. ಯಾವತ್ತು ಇವತ್ತು ಹೈನುಗಾರಿಕೆಗೆ ಸಾಮಾನ್ಯವಾಗಿ ಕಡು ಬಡವರು ಒಂದು ಗೋವನ್ನು ಸಾಕೊಂಡು ಅದರ ಹಾಲನ್ನು ಮಾರಾಟ ಮಾಡಿ ಜೀವನ ಸಾಗಿಸುವಂತ ಪದ್ಧತಿ ಇದೆ. ಆದ್ರೆ ಬಿಟ್ಟಂತ ಗೋವು ಮನೆಗೆ ಬರ್ತಾ ಇಲ್ಲ. ಅದನ್ನಷ್ಟು ಗೋವನ್ನು ಕದ್ದಿ ಇವತ್ತು ಮಾಂಸ ಮಾಡಿ ಮಾರಾಟ ಮಾಡುವಂತ ಒಂದು ದಂಧೆ, ಒಂದು ದೊಡ್ಡ ಮಟ್ಟದ ಜಾಲನೇ ಇದೆ. ಅವರನ್ನು ಕೇಳಿದ್ರೆ ಸಾಮಾನ್ಯವಾಗಿ ನಮಗೆ ಫೋನ್ ಬಂದು ಅಧಿಕೃತ ಮಾಹಿತಿ ಪ್ರಕಾರ ಕೆಲವರು ಫೋನ್ ಮಾಡಿ ಹೇಳ್ತಾರೆ, ಎಲ್ಲ ಇಲಾಖೆಗಳು ನಾವು ಹಣ ಕೊಡ್ತೇವೆ, ನಮ್ಮನ್ನು ಯಾರೂ ಏನು ಮಾಡ್ಲಿಕ್ಕೆ ಆಗುದಿಲ್ಲ ಅನ್ನೋ ಭಾವನೆಗಳನ್ನು ವ್ಯಕ್ತ ಮಾಡ್ತಾರೆ. ಆದ್ರೆ ಪೊಲೀಸ್ ಇಲಾಖೆ ಮತ್ತು ಫಾರೆಸ್ಟ್ ಇಲಾಖೆ ಕಣ್ಣಿದ್ದು ಕುರುಡರ ಹಾಗೆ ನೋಡ್ಕೊಳ್ತಾ ಇದ್ದಾರೆ. ಇದನ್ನ ಸಂಪೂರ್ಣ ಮಟ್ಟ ಹಾಕ್ಲಿಲ್ಲ ಆದ್ರೆ ಮುಂದೊಂದಕ್ಕೆ ಇಲ್ಲಿಗೆ ಭಟ್ಕಳ ಆಗುವ ಸ್ಥಿತಿ ಇಲ್ಲ. ಯಾಕಂದ್ರೆ ದರೋಡೆಕೋರರ ಕೈಯಲ್ಲಿ ಹೋದಾಗ ಆಗ್ತದೆ. ಮಾಂಕಾಳು ಒಯ್ದು ನಿಜವಾಗೂ ಕಳಕಳಿ ಇದ್ದರೆ ಇದನ್ನು ತಕ್ಷಣ ನಿಲ್ಲಿಸಬೇಕು. ಹೃದಯ ಅಂತ ಹೋಗಿ ಹಿಂದುತ್ವವನ್ನ ಮಾತಾಡುವವರು ನೀವು ಇದ್ರೆ ನೀವು ಅದನ್ನ ಖಂಡಿಸಬೇಕು. ತಕ್ಷಣ ಅದನ್ನ ಕಡಿವಾಣ ಹಾಕಿದ್ರೆ ಮಾತ್ರ ನಾನು ನಿಮ್ಮನ್ನು ಒಪ್ಕೊಳ್ತೇವೆ ನಾವು. ಹಾಗಾಗಿ ಈ ಸರ್ಕಾರಕ್ಕೂ ನಾನು ಎಚ್ಚರಿಕೆ ಕೊಡ್ತಾ ಇದ್ದೇನೆ, ಈ ಸಚಿವರಿಗೂ ಈ ಮೂಲಕ ನಾನು ಮಾಧ್ಯಮದ ಮೂಲಕ ಎಚ್ಚರಿಕೆ ಕೊಡ್ತಾ ಇದ್ದೇನೆ. ಇದನ್ನು ತಕ್ಷಣ ನಿಲ್ಲಿಸಿಲ್ಲ ಆದ್ರೆ ನಮ್ಮದೇ ಆದ ಕರ್ತವ್ಯದಲ್ಲಿ ನಾವು ಹೋರಾಟ ಮಾಡಬೇಕು, ಅದನ್ನು ಖಂಡಿಸಬೇಕು. ಆ ಹೋರಾಟದ ಜೀವನವೇ ನಮ್ಮ ಹೋರಾಟ ಆಗಿದೆ. ಆ ಜೀವನ ಪರ್ಯಂತನೇ ಹೋರಾಟ ಮಾಡೋದು ನಮ್ಮ ಒಂದು ಜೀವ ರಕ್ತಗತವಾಗಿ ಬಂದಿದೆ. ಹಾಗಾಗಿ ಹಿಂದುತ್ವ ಉಳಿಗಾಗಿ ಮತ್ತು ಭಟ್ಕಳದ ಉಳಿವಿಗಾಗಿ ನಾವು ಈ ಹೋರಾಟವನ್ನು ಮುಂದುವರಿಸಬೇಕಾಗ್ತದೆ.
ಇನ್ನು ಮೊದಲು ಪೊಲೀಸರು ಇದು ಹಳೆ ವಿಡಿಯೋ ಎಂದು ಘಟನೆಯನ್ನ ಅಲ್ಲಗಳೆದಿದ್ರು. ನಂತರ ಒಂದು ದಿನದ ಹಿಂದೆ ಘಟನೆ ನಡೆದಿದೆ ಎಂದು ಇಲಾಖೆಗೆ ಅರಿವಾಗಿದೆ. ಘಟನೆಯ ಸೂಕ್ಷ್ಮತೆ ಅರಿತ ಪೊಲೀಸರು, ಅರಣ್ಯ ಇಲಾಖೆ, ಪುರಸಭೆ ಅಧಿಕಾರಿಗಳು, ಪಶು ವೈದ್ಯಾಧಿಕಾರಿಗಳು ಎದ್ದು ಬಿದ್ದು ಸ್ಥಳಕ್ಕೆ ದೌಡಾಯಿಸಿದ್ದಾರೆ. ಸ್ಥಳ ಪರಿಶೀಲನೆ ನಡೆಸಿದ್ದಾರೆ. ಇಷ್ಟೊಂದು ದೊಡ್ಡ ಮಟ್ಟದಲ್ಲಿ ಗೋವುಗಳ ವಧೆಯಾಗಿರೋದನ್ನ ಮನಗಂಡು ಭಟ್ಕಳ ಶಹರ ಠಾಣೆಯಲ್ಲಿ ಉಪವಲಯ ಅರಣ್ಯಾಧಿಕಾರಿ ದೂರು ನೀಡಿದ್ದು ಪ್ರಕರಣ ದಾಖಲಾಗಿದೆ.
ಇದು ಭಟ್ಕಳ ಶಹರ ಪೊಲೀಸ್ ಠಾಣೆ ಸಂಬಂಧಪಟ್ಟಂಗೆ ವಿಡಿಯೋಗಳು, ಎರಡು ವಿಡಿಯೋಗಳು ವೈರಲ್ ಆಗ್ತಾ ಬರ್ತಾ ಇದೆ. ಅದರಲ್ಲಿ ಅದ್ರ ಪ್ರಕರಣ ಸಹ ಅದರದ್ದು ಸಂಬಂಧಪಟ್ಟಂಗೆ ಭಟ್ಕಳದ ಮಗ್ದೂಮ್ ಕಾಲನಿ ಗುಡ್ಡದಲ್ಲಿ ಅದು ಫಾರೆಸ್ಟ್ ಸರ್ವೆ ನಂಬರ್ 74ರಲ್ಲಿ ಅರಣ್ಯ ಇಲಾಖೆಗೆ ಸೇರಿದ ಜಾಗದಲ್ಲಿ ಮೂಳೆಗಳು ಇದ್ದೆ ಅಂತ ಬಂದಿದ್ದು ಪ್ರಕರಣ ಒಂದು ದಾಖಲಾಗಿದೆ. ಇದೊಂದು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರೊಂದು ಕೊಟ್ಟಿದ್ದ ವರದಿ ಮೇಲೆ ನಾವು ಒಂದು ಕಂಪ್ಲೇಂಟ್ ದಾಖಲೆ ಮಾಡಿದ್ದೀವಿ. ಇದರಲ್ಲಿ ಪ್ರಥಮವಾಗಿ ಕಂಡು ಬಂದಿದ್ದಲ್ಲಿ ಆ ಸ್ಥಳದಲ್ಲಿ ಎರಡು ವಿಡಿಯೋದಲ್ಲಿ ಅಬ್ಸರ್ವ್ ಮಾಡಿದಲ್ಲಿ ಒಂದು ವಿಡಿಯೋ ಅದೊಂದು ಅಸರ್ಟನ್ ಮಾಡಬೇಕಾಗತ್ತೆ, ಯಾವಾಗಿಂದ ಅದು ಅನ್ನೋದು, ಎಷ್ಟು ದಿನಗಳ ಹಿಂದೆ ಇಲ್ಲ ತಿಂಗಳ ಹಿಂದ್ಗಡೆ ಅದಾಗಿದೆ ಅಂತ ಒಂದು. ಇನ್ನೊಂದು ವಿಡಿಯೋ ಇರೋದು ಅದು ರೀಸೆಂಟ್ ಆಗಿದ್ದಲ್ಲಿ ಅದರಲ್ಲಿ ಅವರು ನಮ್ಮದು ಸ್ಟೇಷನ್ ಅವರು ಕೇಸ್ ರಿಜಿಸ್ಟರ್ ಮಾಡಿಕೊಂಡು ಅದರಲ್ಲಿ ಇದ್ದಿದ್ದ ಐಟಮ್ಸ್ ವೆಟರ್ನರಿ ಡಾಕ್ಟರ್ ಸಮೇತ ಅಲ್ಲಿ ಹೋಗಿ ವಿಸಿಟ್ ಮಾಡಿ ಅಲ್ಲಿದ್ದಿದ್ದು ಬೋನ್ಸ್ಗಳನ್ನು ಸೀಸ್ ಮಾಡಿದ್ದಾರೆ. ಇದ್ರ ಬಗ್ಗೆ ಮುಂದೆ ತನಿಖೆ ನಡೆಸಲಾಗುತ್ತೆ. ಅದರದ್ದು ಬಗ್ಗೆ ಬೋನ್ಸ್ಗಳು ಕಲೆಕ್ಟ್ ಆಗಿರೋದ್ರ ಬಗ್ಗೆ ಅದು ನಾವು FSLಗೆ ಕಳಿಸ್ಕೊಡ್ತೀವಿ. ಅದು ಬಂದಾದಮೇಲೆ ರಿಪೋರ್ಟ್ ಇದು ಮಾಡ್ತೀವಿ. ಆಮೇಲೆ ಇದಕ್ಕೆ ಸಂಬಂಧಪಟ್ಟಂಗೆ ಕ್ಯಾಟಲ್ ರಿಲೇಟೆಡ್ ಏನೇ ಇದೆ ಕೇಸಸ್ ಕೂಡ ನಾವು ದಾಖಲು ಮಾಡ್ತೀವಿ. ಯಾವುದೇ ಇಲ್ಲಿಗಲ್ ಟ್ರಾನ್ಸ್ಪೋರ್ಟ್ ಇದ್ರೂ ಮಾಡ್ತೀವಿ. ಸದ್ಯಕ್ಕೆ ನಾವು ಇನ್ನೂ ಚೆಕ್ ಪೋಸ್ಟ್ ಕೂಡ ಇನ್ಕ್ರೀಸ್ ಮಾಡಿದ್ದೀವಿ ಸದ್ಯಕ್ಕೆ ಇದ್ದಿದ್ದಕ್ಕಿಂತ. ಸೊ ಯಾವುದೇ ಇಲ್ಲಿಗಲ್ ಟ್ರಾನ್ಸ್ಪೋರ್ಟ್ ಇರಲಿ, ಕೌ ಸ್ಲಾಟರ್ ಇದ್ದರೆ ನಾವು ಕಠಿಣ ಕ್ರಮವನ್ನು ತೆಗೆದುಕೊಳ್ತೀವಿ.
ಭಟ್ಕಳ ಹೇಳಿ ಕೇಳಿ ಕೋಮು ಸೂಕ್ಷ್ಮ ಪ್ರದೇಶ. ಇಷ್ಟೊಂದು ಗೋವುಗಳ ಹತ್ಯೆ ನಡೆದ್ರೂ ಇವುಗಳ ಬಗ್ಗೆ ಯಾರಿಗೂ ತಿಳಿಲಿಲ್ವಾ? ಗುಪ್ತಚರ ಮಾಹಿತಿ ಸಿಗಲಿಲ್ವಾ? ಗೊತ್ತಿಲ್ಲ. ಆದ್ರೆ ಸದ್ಯ ಪ್ರಕರಣ ದಾಖಲಾಗಿದೆ. ಪೊಲೀಸರು ಈ ಬಗ್ಗೆ ತನಿಖೆ ನಡೆಸಬೇಕಿದೆ. ಸಾಮಾಜಿಕ ಜಾಲತಾಣಗಳಲ್ಲಿ ಹರಿದಾಡ್ತಾ ಇರುವ ವಿಡಿಯೋಗಳ ಬಗ್ಗೆ ಇಲಾಖೆ ಸ್ಪಷ್ಟನೆ ನೀಡಬೇಕಿದೆ. ಪ್ರಕರಣ ಮುಚ್ಚಿ ಹಾಕಲು ಆತುರ ಮಾಡಿದ್ಯಾರು ಮತ್ತು ಯಾಕೆ? ಈ ಪ್ರಶ್ನೆಗಳಿಗೆ ತನಿಖೆಯಿಂದಷ್ಟೇ ಉತ್ತರ ಸಿಗಬೇಕಿದೆ. Special desk, Marikamba news.
ಇವತ್ತು ಅದು ನಿನ್ನೆ ವಿಡಿಯೋ ನೋಡಿ ಗೊತ್ತಾಗೋದು ನೋಡಿ, ಇವತ್ತು ಇಲ್ಲಿ JCB ತಂದು ಎಲ್ಲ ಕ್ಲೀನ್ ಮಾಡಾಕಾರ. ಇಲ್ಲಿ ನೋಡಿ, ಇದೆಲ್ಲ ಜಾಗ JCB ತಂದು ಫುಲ್ಲು ನೀಟ್ ಆ್ಯಂಡ್ ಕ್ಲೀನ್ ಮಾಡಾಕಾರ. ಹಾಂ ನೋಡಿ, ಇದು ಇವತ್ತು ಬೆಳಗ್ಗೆ ಅಂದರೆ ಎಷ್ಟು ರಕ್ಷಣಾತ್ಮಕ ಕಾರ್ಯ ಮಾಡಾರ ಅಂತ ಹೇಳಿದ್ರೆ ಗೊತ್ತಾಗ್ಬಾರ್ದು. ಇಲ್ಲಿ ನೋಡಿ, JCB ಇವತ್ತೇ ತಂದರ ಅನ್ನೋ ಪ್ರೂಫು. ಇಲ್ಲಿ ನೋಡಿ, ಕಲ್ಲು ಇದೆಲ್ಲ ನೋಡಿ, ಯಾರು ಏನು ಹೇಳೋದು ಅಂದರೆ ಈ ರೀತಿ ರಕ್ಷಣೆ ಮಾಡ್ತಾರೆ ಇದೆಲ್ಲ. ಇಲ್ಲಿ ನೋಡಿ, ಇವತ್ತು JCB ತಂದಿದ್ದು, JCB tyre ಹಚ್ಚಿ ನೋಡಿ, ಇವತ್ತು ಬೆಳಿಗ್ಗೆ JCB tyre ಹಚ್ಚಿ ನೋಡಿ ಬಂದಿರೋದು. ಈ ರೀತಿಯಲ್ಲಿ ಎಲ್ಲ ಕ್ಲೀನ್ ಮಾಡಿ ಇದೇನು ಇಶ್ಯೂ ಆಗಬಾರ್ದು ಅಂತೇಳಿ ಫುಲ್ ಎಲ್ಲ ರಕ್ಷಣಾ ಕಾರ್ಯ ನಡೆದಿದೆ ಬರದಿಂದ ಬೆಳಿಗ್ಗೆ.